ಹಾಗಾಗಿ ನಮ್ಮ ಇವತ್ತಿನ ಮುಂದಿನ ದಾರಿ ಏನು ಅಂತ ಲೆಕ್ಕ ಹಾಕಿದ್ರೆ, ನಾವು ಸಿನ್ನೂರಲ್ಲಿ ಈ ಕಳೆದ ಒಂದು 8-10 ವರ್ಷಗಳಲ್ಲಿ, ಹೆಚ್ಚಿಗೆ 10 ವರ್ಷಗಳಿಂದ ರೈತರಿಗಾಗಿ ಹೋರಾಟ ಮಾಡೋಂಥವ್ರು, ಕಾರ್ಮಿಕರ ಹಕ್ಕಿಗಾಗಿ ಹೋರಾಟ ಮಾಡೋಂಥವ್ರು, ಎಲ್ಲೆಲ್ಲ ದೌರ್ಜನ್ಯಗಳು ನಡೆದ್ರೆ, ಊರಲ್ಲಿ ಕುಡಿಯಕ್ಕೆ ನೀರಿಲ್ಲ ಅಂತ ಹೇಳಿದ್ರೆ, ಸಿನ್ನೂರಲ್ಲಿ ರಸ್ತೆ ಇಲ್ಲ ಅಂತ ಹೇಳಿದ್ರೆ, ನಡೀತಕ್ಕಂಥ ಎಲ್ಲ ಸಂಘಟನೆಗಳ ಹೋರಾಟಗಳಲ್ಲಿ ಬಸವ ಕೇಂದ್ರ ಕೂಡ ಒಂದು ಶಕ್ತಿಯಾಗಿ ಪಾಲ್ಗೊಂಡಿದೆ. ಬಸವ ಕೇಂದ್ರ ಅದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ನಾನು ವೀರಭದ್ರಪ್ಪ ಅವ್ರನ್ನ ನೆನೆಸ್ತಾ ಇದ್ದೀನಿ ಇವತ್ತೆಲ್ಲ. ಯಾಕಂತ ಹೇಳಿದ್ರೆ ಅದಕ್ಕೆ ಅವರು ಬದ್ಧರಾಗಿದ್ರು, ಉಳಿದೆಲ್ಲ ಗೆಳೆಯರು, ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೆಲ್ಲರೂ ಕೂಡ ಅದಕ್ಕೆ ತೊಡಗಿಸ್ತಿದ್ರು. ಹಂಗಾಗಿ ಆ ಕಾರಣದಿಂದಲೇ ಕರ್ನಾಟಕದ ಇತರೆ ಕಡೆ ನೋಡಲಾರದಂತ, ನೋಡ್ಲಿಕ್ಕೆ ಸಿಗಲಾರದಂತ ಒಂದು ವಾತಾವರಣ ಇಲ್ಲಿದೆ. ಬಸವ ಕೇಂದ್ರ ಮತ್ತು ಸಿನ್ನೂರಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಒಟ್ಟಾಗಿ ಚಳವಳಿ ಕಟ್ಟುವಂತ ನಿಜವಾದ ಶರಣ ಚಳವಳಿ ಇದು ಅಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತಿನ ಕಾಯಕ ಜೀವಿಗಳು ಯಾರು? ಅವತ್ತಿನ ಕಾಯಕ ಜೀವಿಗಳೆಲ್ಲ ಕುಶಲಕರ್ಮಿ ವರ್ಗ ಆಗಿತ್ತು. ಕಂಬಾರರು, ಕುಂಬಾರರು, ನಿತ್ಯ ವಸ್ತುಗಳನ್ನು ಏನು ತಯಾರು ಮಾಡ್ತಿದ್ರು ಅವರೆಲ್ಲ. ಇವತ್ತಿನ ನಮ್ಮ ಗಂಜಿನ ಹಮಾಲ್ರೆ ನಮ್ಮ ಕುಶಲಕರ್ಮಿ, ಅವರು ಇವತ್ತಿನ ಕಾಯಕ ಜೀವಿಗಳು. ರೈತರು ಇವತ್ತಿನ ಕಾಯಕ ಜೀವಿಗಳು. ನಮ್ಮ ದಿನನಿತ್ಯ ಬೇಕಾಗಿರ್ತಕ್ಕಂಥ ವಸ್ತುಗಳು ತಯಾರು ಮಾಡ್ತಕ್ಕಂಥ ಲಕ್ಷಾಂತರ ಕೋಟ್ಯಾಂತರ.